ಹಾಯ್, ಹಲೋ, ನಮಸ್ಕಾರ. ಕರ್ನಾಟಕದ ಎಲ್ಲ ಓದುಗ ಯುವ ಮನಸ್ಸುಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮುಂದೆ ಬರ್ತಕ್ಕಂಥ KEA exams purpose ನಾವು ಭಾರತದ ಸಂವಿಧಾನದ ಪ್ರಶ್ನೋತ್ತರ ಮಾಲಿಕೆಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಗೌತಮ್ ಗೌಡ್ರ ಅಂತ, ಭಾರತ ಸಂವಿಧಾನದ ಬೋಧಕನಾಗಿ ಧಾರವಾಡದಲ್ಲಿ ವಿವಿಧ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಇವತ್ತಿನ ದಿವಸ ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ಪ್ರಶ್ನೋತ್ತರ ಮಾಲಿಕೆಯ ಜೊತೆಗೆ ಹೋಗ್ತಾ ಬರೋಣ. ಎಸ್, ಮೊದಲನೇ ಪ್ರಶ್ನೆ ಇದೆ, ಭಾರತದ ಸಂವಿಧಾನವನ್ನು ವ್ಯಾಖ್ಯಾನಿಸುವ ಅಂತಿಮ ಅಧಿಕಾರ ಈ ಕೆಳಗಿನ ಯಾರಲ್ಲಿದೆ ಅಥವಾ ಯಾವುದು? ಕೆಳಗಿನ ಅಧಿಕಾರ, ಈ ಸಂವಿಧಾನವನ್ನ ವ್ಯಾಖ್ಯಾನಿಸೋದು, ಭಾರತದ ಸಂವಿಧಾನವನ್ನ ಅರ್ಥೈಸ್ತಕ್ಕಂಥ ಅಧಿಕಾರ ಈ ಕೆಳಗಿನ ಯಾರು? ಒಂದು ಭಾರತದ ರಾಷ್ಟ್ರಾಧ್ಯಕ್ಷರು ಅಂತ ಇದೆ, ಎರಡು ಸುಪ್ರೀಂ ಕೋರ್ಟ್ ಇದೆ, ಮೂರು ಮಂತ್ರಿ ಮಂಡಳ ಇದೆ, ನಾಲ್ಕು ಸಂಸತ್ತು ಅಂತ ಇದೆ. ಕ್ವಶನ್ಸ್ ಏನಿದೆ ನೋಡ್ರಿ, ಸಂವಿಧಾನವನ್ನ ವ್ಯಾಖ್ಯಾನಿಸುವುದು ಅಂದ್ರೆ ಸಂವಿಧಾನವನ್ನ ಅರ್ಥೈಸುವುದು ಅನ್ನೋದು ಯಾರ ಹತ್ರ ಬರ್ತದೆ ಅಂದ್ರೆ, ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದೆ, ಸುಪ್ರೀಂ ಕೋರ್ಟ್ ಇದೆ, ಕೌನ್ಸಿಲ್ ಆಫ್ ಮಿನಿಸ್ಟರ್ ಇದೆ, ಪಾರ್ಲಿಮೆಂಟ್ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಅಂತ ಬರ್ತಾ ಹೋಗ್ತದೆ. ಏನು ಸುಪ್ರೀಂ ಕೋರ್ಟ್ ಅನ್ನೋದು ಇದಕ್ಕೆ ಆನ್ಸರ್. ಸುಪ್ರೀಂ ಕೋರ್ಟ್ ಭಾರತದ ಅತ್ಯುನ್ನತ ನ್ಯಾಯಾಲಯ ಅಂತ ನಾವು ಕರೀತಾ ಬರ್ತೇವೆ. ಭಾರತದಲ್ಲಿ ಪ್ರಸ್ತುತ ಸುಪ್ರೀಂ ಕೋರ್ಟ್ ಏನಪ್ಪಾ ಅಂದ್ರೆ 33 ಜನ ಜಡ್ಜು ಪ್ಲಸ್ ಒಬ್ಬ ಚೀಫ್ ಜಸ್ಟಿಸ್ CJI ಅಂತ ಕರಿತೀವಿ, ಅವರನ್ನು ಸೇರಿ 34 ಜನರು ಇರ್ತಾರೆ. ಈ ಸುಪ್ರೀಂ ಕೋರ್ಟು ಕೇಂದ್ರದಲ್ಲಿ ಬರ್ತದೆ, ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಕಾರ್ಯಾಂಗ ಅಂತ ಬರ್ತಾ ಹೋಗ್ತದಲ್ಲ, ಅಲ್ಲಿ ಬರ್ತಾ ಹೋಗ್ತದೆ. ಇದೊಂದು ಇಂಡಿಪೆಂಡೆಂಟ್ ಬಾಡಿ ಆಗಿರ್ತದೆ. ಇದು ಸ್ವತಂತ್ರವಾಗಿ ಮುಕ್ತವಾಗಿ ಕಾರ್ಯನಿರ್ವಹಿಸುವಂತಹ ಒಂದು ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಸ್ವತಂತ್ರ ಸಂಸ್ಥೆ ಆಗಿರತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಕ್ವಶನ್ಸ್ ಕೇಳ್ಬೋದು, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡುತ್ತಾರೆ ಅಂತ ಕ್ವಶನ್ ಕೇಳ್ಬೋದು. ಅಂದ್ರೆ ಈ ಜಡ್ಜ್ಗಳನ್ನ, ಸುಪ್ರೀಂ ಕೋರ್ಟಿನ ಜಡ್ಜ್ಗಳನ್ನ ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ನೋಡೋದಾದ್ರೆ ನೇರವಾಗಿ ಹೇಳ್ಬೇಕು, ಯಾರಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿಗಳು. ಭಾರತದ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ. ಸರ್, ತಾವು ಓನ್ ಆಗಿ ಡಿಸಿಷನ್ ತಗೊಳ್ತಾರ ಅಥವಾ ಮಂತ್ರಿಮಂಡಲ ಡಿಸಿಷನ್ ತಗೊಳ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ಪ್ರಮುಖವಾಗಿ 1998ರಲ್ಲಿ ಒಂದು ನೇಮಕ ಮಾಡ್ತಕ್ಕಂಥ ವ್ಯವಸ್ಥೆ ಪ್ರಾರಂಭವಾಗಿದೆ. ಅದರ ಹೆಸರು ಏನಪ್ಪಾ ಅಂತಂದ್ರೆ ಕೊಲಿಜಿಯಂ. ಏನು ಕೊಲಿಜಿಯಂ ಅಂತಕ್ಕಂತಹ ಒಂದು ಸಂಸ್ಥೆ ಇದೆ. ಇಲ್ಲಿ ಆಲ್ರೆಡಿ ಇರ್ತಕ್ಕಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದ್ರೆ ಭಾರತದ ಸುಪ್ರೀಂ ಕೋರ್ಟ್ ನಲ್ಲಿ ಇರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರು ಇರ್ತಾ ಹೋಗ್ತಾರೆ. ಅವ್ರ ಜೊತೆಗೆ ಇನ್ನೂ 4 ಜನ ಹಿರಿಯ ನ್ಯಾಯಾಧೀಶರು ಇರ್ತಾರೆ. ಹಿರಿಯ ನ್ಯಾಯಾಧೀಶರು ಇರ್ತಾರೆ. ಇವರು ನೇಮಕ ಮಾಡ್ತಕ್ಕಂಥದ್ದು ಯಾರನ್ನ? ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರನ್ನ ಆದಿಯಾಗಿ ಇನ್ನಿತರ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾ ಹೋಗ್ತಾರೆ. ಅಂಡ್ ಇನ್ನೊಂದು ನೋಡ್ತೀವಿ, ಫಂಡಮೆಂಟಲ್ ರೈಟ್ಸ್ ಅಂತ ಬರ್ತಾ ಹೋಗ್ತವೆ. ಫಂಡಮೆಂಟಲ್ ರೈಟ್ಸ್ ಗಳ ಬಗ್ಗೆ ನಾವು ಭಾರತದ ಸಂವಿಧಾನದ ಭಾಗ 3ರಲ್ಲಿ 12ನೇ ವಿಧಿಯಿಂದ ಪ್ರಾರಂಭವಾಗಿ 35ನೇ ವಿಧಿ ತನಕ ನಾವು ನೋಡ್ತಾ ಬರ್ತೀವಿ. ಏನಂತಂದ್ರೆ ಫಂಡಮೆಂಟಲ್ ರೈಟ್ಸ್ ಅಂತ.
ಈ ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಪ್ರಮುಖವಾಗಿ ರೈಟ್ ಟು ಇಕ್ವಾಲಿಟಿ ಅಂತ ಬರ್ತದೆ, ಸಮಾನತೆ ಹಕ್ಕು ಬರ್ತದೆ, ಸ್ವಾತಂತ್ರ್ಯದ ಹಕ್ಕು ಬರ್ತದೆ, ಶೋಷಣೆಯ ವಿರುದ್ಧದ ಹಕ್ಕು ಅಂತ ಬರ್ತಾ ಹೋಗ್ತದೆ, ಧಾರ್ಮಿಕ ಹಕ್ಕು ಅಂತ ಬರ್ತಾ ಹೋಗ್ತದೆ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತ ಬರ್ತದೆ. ರೈಟ್ ಟು ಪ್ರಾಪರ್ಟಿ ಅಥವಾ ಆಸ್ತಿ ಹಕ್ಕು ಅಂತಿತ್ತು, ಅದನ್ನ ಆಲ್ರೆಡಿ ನಾವು ತೆಗೆದು ಹಾಕ್ಬಿಟ್ಟಿದ್ವಿ. ಅಂದ್ರೆ ಈ ಫಂಡಮೆಂಟಲ್ ರೈಟ್ ಇಂದ ತೆಗೆದು ಅದನ್ನು ಲೀಗಲ್ ರೈಟ್ ಆಗಿ ಮಾಡಿದ್ವಿ. ಅದಾದ ಮೇಲೆ ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ ಬರ್ತದೆ. That is article 32nd, 32ನೇ ವಿಧಿಯಲ್ಲಿ ಏನಂತ ಸಂವಿಧಾನದ ಪರಿಹಾರದ ಹಕ್ಕು ಅಂತ ಬರ್ತದೆ. ಸಂವಿಧಾನಬದ್ಧ ಪರಿಹಾರದ ಹಕ್ಕು, ರೈಟ್ ಟು ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಅಂತ ಬರ್ತಾ ಹೋಗ್ತದ. ಏನಪ್ಪಾ ಅಂದ್ರೆ ನಾವು ನೋಡ್ತಾ ಬರ್ತೀವಲ್ಲ, ಈ ಸಮಾನತೆ, ಸ್ವಾತಂತ್ರ್ಯ, ಧಾರ್ಮಿಕ ಶೋಷಣೆ ಇವೆಲ್ಲ ನೋಡ್ತಾ ಬರ್ತೀವಲ್ಲ, ಆ ಹಕ್ಕುಗಳು ಏನಾದ್ರೂ ಹಕ್ಕುಗಳು ಯಾವ್ದಾದ್ರೂ ಉಲ್ಲಂಘನೆ ಆದ್ರೆ ನೀ ನೇರವಾಗಿ ಆರ್ಟಿಕಲ್ 32ರ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ಗೆ ಕೇಸಸ್ ಅನ್ನ ದಾಖಲು ಮಾಡಬಹುದು. ಅಲ್ಲಿ ಈ 32ನೇ ವಿಧಿಯ ಅಂಡರ್ ಅಲ್ಲಿ 5 ರೀತಿಯಾದಂತ ರೈಟ್ಸ್ ಗಳು ಬರ್ತಾ ಹೋಗ್ತವೆ. ಒಂದು ಹ್ಯಾಬಿಯಸ್ ಕಾರ್ಪಸ್ ಅಂತ ಬರ್ತಾ ಹೋಗ್ತದೆ. ಯಾವುದೇ ವ್ಯಕ್ತಿಯನ್ನ ಬಂಧನ ಮಾಡಿದ 24 ಗಂಟೆಗಳ ಒಳಗಾಗಿ ಹತ್ತಿರದ ನ್ಯಾಯಾಧೀಶರತ್ತ ಹೋಗ್ಬೇಕು. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ನಾವು ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಪೊಲೀಸರು, ಅದು ಅಕ್ರಮವಾಗಿರಬಾರ್ದು. ಆ ಅಕ್ರಮವಾಗಿದ್ರೆ ಅವನು ಬಿಡುಗಡೆ ಮಾಡುವ ಕುರಿತು ಹೆಬಿಯಸ್ ಕಾರ್ಪಸ್ ಹೇಳ್ತದೆ. ಇದೇ 32ನೇ ವಿಧಿಯ ಅಂಡರ್ ಅಲ್ಲಿ ಹೋಗ್ತೀವಿ. ಅದಾದ್ಮೇಲೆ ಮ್ಯಾಂಡಮಸ್ ಅಂತ ಬರ್ತಾ ಹೋಗ್ತದೆ. ಮ್ಯಾಂಡಮಸ್ ಅಂದ್ರೆ ಅದು ಪರಮಾಧಿಕಾರ ಅಂತ ಕರಿತಾ ಬರ್ತೇವೆ. ಇಲ್ಲಿ ಯಾವುದೇ ಒಬ್ಬ ಸಾರ್ವಜನಿಕ ಸಂಸ್ಥೆ ಅಥವಾ ಸಾರ್ವಜನಿಕ ಅಧಿಕಾರಿ ಅಥವಾ ಪ್ರಾಧಿಕಾರ ಇವು ಯಾವುದೇ ಆಗಿರಬಹುದು, ಅವರು ತಮ್ಮ ಕೆಲಸವನ್ನ ತಾವು ಸರಿಯಾಗಿ ನಿರ್ವಹಿಸದಿದ್ದರೆ ಅಲ್ಲಿ ಆ ಕೆಲಸವನ್ನು ನಿರ್ವಹಿಸುವಂತೆ ಮಾಡುವಂತೆ ಮ್ಯಾಂಡಮಸ್ ಅಂತಕ್ಕಂಥ ಹಕ್ಕು ಹೇಳ್ತಾ ಹೋಗ್ತದೆ. ಅಂದ್ರೆ ಇಲ್ಲಿ ಸಾರ್ವಜನಿಕ ಸಂಸ್ಥೆಗಳು ಅಥವಾ ಸಾರ್ವಜನಿಕ ಅಧಿಕಾರಿಗಳು ತಮ್ಮ ಕೆಲಸವನ್ನು ತಾವು ಸರಿಯಾಗಿ ಮಾಡದೇ ಇದ್ದ ಸಂದರ್ಭದಲ್ಲಿ ಏನಾಗ್ತವೆ, ಮೂಲಭೂತ ಹಕ್ಕುಗಳೆಲ್ಲೋ ಒಂದ್ ಕಡೆ ಉಲ್ಲಂಘನೆ ಆಗ್ತವೆ. ಆಗ ಸುಪ್ರೀಂ ಕೋರ್ಟ್ ಹೇಳ್ತದ, ನಿನ್ ಕೆಲಸವನ್ನ ನೀನ್ ನೀಟಾಗಿ ಮಾಡು ಅಂತ ಹೇಳ್ತದೆ. ಅದಾದ್ಮೇಲೆ ಪ್ರೊಹಿಬಿಷನ್ ಅಂತ ಬರ್ತಾ ಹೋಗ್ತದೆ. ಪ್ರೊಹಿಬಿಷನ್ ಅಂತ ಬರ್ತದೆ. ಅದೇನಂದ್ರೆ ಇದು ಪ್ಯೂರ್ ಆಗಿ ಜುರಿಡಿಕ್ಷನ್ಗೆ ಸಂಬಂಧಪಟ್ಟಿದೆ, ಈ ನ್ಯಾಯಮಂಡಳಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾವ್ದಾದ್ರೂ ಒಂದು ನ್ಯಾಯಾಲಯ ತನ್ನ ವ್ಯಾಪ್ತಿಯನ್ನ ಮೀರಿ, ತನ್ನ ಬೌಂಡ್ರಿಯನ್ನ ಮೀರಿ ಕೆಲಸವನ್ನ ಮಾಡ್ತಾ ಇದ್ರೆ ಅದನ್ನು ಸ್ಟಾಪ್ ಮಾಡ್ತದೆ. That is prohibition ಅಂತ ಕರಿತಾ ಬರ್ತೀವಿ. ಅದಾದ್ಮೇಲೆ ಸರ್ಶಿಯೋರರಿ ಅಂತ ಬರ್ತಾ ಹೋಗ್ತದೆ. ಸರ್ಶಿಯೋರರಿ ಸೇಮ್ ಥಿಂಗ್, ಯಾವ್ದಾದ್ರೂ ಒಂದು ನ್ಯಾಯಾಲಯ ಅಥವಾ ನ್ಯಾಯಮಂಡಳಿ ಅಧೀನ ನ್ಯಾಯಾಲಯಗಳು ತಮ್ಮ ಕೆಲಸವನ್ನ ತಮ್ಮ ಬಾರ್ಡರ್ ಅನ್ನ ಕ್ರಾಸ್ ಮಾಡಿ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ಅದನ್ನ ಸರಿಸ್ತದೆ. It means ಮೇಲ್ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡತಕ್ಕಂಥದ್ದು ಸರ್ಸಿಯೋರರಿ ಅಂತ ಬರ್ತದೆ. ಇನ್ನೊಂದು ಬರ್ತದೆ ಕೋ ವಾರಂಟ್ ಅಂತ ಬರ್ತಾ ಹೋಗ್ತದೆ. ಕೋ ವಾರಂಟ್ ಅಂತಂದ್ರೆ ಯಾವುದೇ ಸಾರ್ವಜನಿಕ ಹುದ್ದೆಗಳನ್ನ ಅಕ್ರಮವಾಗಿ, ಅನಧಿಕೃತವಾಗಿ, ಅರ್ಹತೆ ಇಲ್ಲದೆ ಪಡೆದುಕೊಂಡಿದ್ದರೆ ಅದರ ಕುರಿತಾಗಿ ರಿಟ್ ಅನ್ನ ಹೊರಡಿಸಬಹುದು. ಇವೆಲ್ಲ ಸುಪ್ರೀಂ ಕೋರ್ಟ್ಗೆ ಇರತಕ್ಕಂತಹ ರಿಟ್ ಅರ್ಜಿಗಳು. ಏನಂತ ಕರಿತೀವಿ? ರಿಟ್ಸ್ ಅರ್ಜಿ.
ಅಂತ ಕರಿತೀವಿ. ಇದು ಅಷ್ಟೇ ಅಲ್ಲದೆ ವಿಧಿ 226ರ ಮುಖಾಂತರ ರಿಟ್ ಅರ್ಜಿಗಳನ್ನ ಕೇವಲ ಸುಪ್ರೀಂ ಕೋರ್ಟ್ನ ಅಷ್ಟೇ ಅಲ್ಲ, ಹೈಕೋರ್ಟಿನಲ್ಲೂ ಸಲ್ಲಿಸಬಹುದು ಅಂತ ನಾವೇನ್ ಮಾಡ್ತೀವಿ, ನೋಡ್ತಾ ಬರ್ತೇವೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತ, ಈ ಇಡೀ ಸಂವಿಧಾನದ ವ್ಯವಸ್ಥೆಯನ್ನ ಏನ್ ಮಾಡ್ತದ, ಅರ್ಥೈಸ್ತದೆ. ಅಂಡ್ ಸಂವಿಧಾನವನ್ನ ರಕ್ಷಿಸುತ್ತೇನೆ ಎಂದು ಭಾರತ ದೇಶದ ಅಧ್ಯಕ್ಷರು ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಏನ್ ಮಾಡ್ತಾರೆ, ಓತ್ ತೆಗೆದುಕೊಳ್ತಾರೆ. ಇಬ್ರೇ ಇಬ್ರು ಭಾರತದ ಎಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತೇನೆ, ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸ್ತೇನೆ ಅಂತ ತಗೊಂಡ್ರೆ ಕೇವಲ ಭಾರತದ ರಾಷ್ಟ್ರಪತಿಗಳು ಮತ್ತು ಎಲ್ಲ ರಾಜ್ಯಗಳ ರಾಜ್ಯಪಾಲರು ಸಂವಿಧಾನವನ್ನ ರಕ್ಷಿಸುತ್ತೇನೆ ಅಂತಕ್ಕಂಥದ್ರ ಮೇಲೆ ಓತನ್ನ ತೆಗೆದುಕೊಳ್ತಾ ಬರ್ತಾರೆ ಅಂತ ನಾವು ನೋಡ್ತಾ ಬರ್ತೀವಿ. ಎಸ್, ಇನ್ನು ಅಧ್ಯಕ್ಷರಂದ್ರೆ ಭಾರತದ ರಾಷ್ಟ್ರಪತಿಗಳು. ಈಗ ದ್ರೌಪದಿ ಮುರ್ಮು ಇದ್ದಾರೆ, ಅವ್ರ ಹೆಸರ ಮೇಲೆ ಇಡೀ ದೇಶದ ಎಲ್ಲ ಆಡಳಿತ ವೈಖರಿ ನಡೀತಾ ಹೋಗ್ತದೆ. ಅವರು ಕೇವಲ ನಾಮ ಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ಅಂತ ನೋಡ್ತಾ ಬರ್ತೀವಿ. ಅವ್ರಿಗೆ ಯಾವುದೇ ರೀತಿಯಾದಂತಹ ರಿಯಲ್ ಎಕ್ಸಿಕ್ಯೂಟಿವ್ ಅನ್ನಂಗಿಲ್ಲ ನಾವು. ಯಾರಿಗೆ? ಭಾರತದ ರಾಷ್ಟ್ರಪತಿಗೆ ರಿಯಲ್ ಎಕ್ಸಿಕ್ಯೂಟಿವ್ ಅನ್ನಂಗಿಲ್ಲ. Nominal head of the India ಅಂತ ಯಾರಿಗೆ ಕರಿತೀವಿ ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರಿತಾ ಬರ್ತೇವೆ. ಹಾಗಾದ್ರೆ ರಿಯಲ್ ಎಕ್ಸಿಕ್ಯೂಟಿವ್ ಹೆಡ್ ಅಂತ ಯಾರಿಗೆ ಕರಿತೀವಿ ಅಂತ ನೋಡೋದಾದ್ರೆ that is Prime Minister of India. Prime Minister of India ಜೊತೆಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಂತ ಇರ್ತದೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಂತ ಇರ್ತದೆ. ಅಂಡ್ ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಂತಕ್ಕಂಥದ್ದನ್ನ ರಾಷ್ಟ್ರಪತಿಗಳ ನೇಮಕ ಮಾಡ್ತಾರೆ. ಅಂದ್ರೆ ಮಂತ್ರಿಗಳಂತಿದ್ದಾರೆ. ಈ ಮೋದಿ ಅವರಿದ್ದಾರೆ, ಮೋದಿ ಅವರಲ್ಲಿ ಯಾರಿದ್ದಾರೆ, ಮಂತ್ರಿಗಳಿದ್ದಾರೆ. ಆ ಮಂತ್ರಿಗಳನ್ನ ನೇಮಕ ಮಾಡುವವರು ಯಾರು ಅಂತ ತಕ್ಷಣ ಮೊದಲು ಪ್ರಧಾನಮಂತ್ರಿ ಇರ್ತಾರೆ. ಪ್ರಧಾನಮಂತ್ರಿ ಅಲ್ಲ, ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಯಾರನ್ನ? ಮಂತ್ರಿ ಮಂಡಲವನ್ನ. ಯಾರ ಸಲಹೆ ಮೇರೆಗೆ ಅಂದ್ರೆ ರಾಷ್ಟ್ರಪತಿಗೆ ಸಲಹೆ ನೀಡ್ತಕ್ಕಂಥವ್ರು ಯಾರಂದ್ರೆ ಪ್ರಧಾನಮಂತ್ರಿ ಸಲಹೆ ನೀಡ್ತಾರೆ. ಅವರೇ ಅವರಿಗೆ ಪ್ರಮಾಣ ವಚನವನ್ನು ಕೊಡ್ತಾರೆ. ಇನ್ ಕೇಸ್ ಅವ್ರು ರಾಜೀನಾಮೆ ಕೊಡ್ಬೇಕಾದ್ರೂ ಕೂಡ ರಾಷ್ಟ್ರಪತಿಗೆನೆ ಕೊಡಬೇಕು. ಇಲ್ಲಿ ರಾಷ್ಟ್ರಪತಿಯ ಹೆಸರಿನ ಮೇಲೆ ಎಲ್ಲ ಕೆಲಸಗಳನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರು ಯಾರಂದ್ರೆ that is Prime Minister and Council of Ministers. ಅವರು ಏನ್ ಮಾಡ್ತಾರೆ, ಕೆಲಸವನ್ನ ನಿರ್ವಹಿಸ್ತಾರೆ. ಏನ್ ಸುಪ್ರೀಂ ಕೋರ್ಟ್ ಇಡೀ ದೇಶಕ್ಕೆ ಒಂದೇ ಇರ್ತಕ್ಕಂಥದ್ದು ನೋಡ್ತೀವಿ. ಅಂಡ್ ಸುಪ್ರೀಂ ಕೋರ್ಟ್ ಬಗ್ಗೆ ನೋಡೋದಾದ್ರೆ ಮೊಟ್ಟ ಮೊದಲ ಬಾರಿಗೆ 1773ರಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಅಂತ ಸ್ಟಾರ್ಟ್ ಆಗುತ್ತೆ. ಆದ್ರೆ ಅವತ್ತಿರ್ತಕ್ಕಂಥ ಸುಪ್ರೀಂ ಕೋರ್ಟು ಇವತ್ತಿರ್ತಕ್ಕಂಥ ಸುಪ್ರೀಂ ಕೋರ್ಟು ಯಾವುದೂ ಸಂಬಂಧ ಇಲ್ಲ. Because ಅವತ್ತೇ ಸುಪ್ರೀಂ ಕೋರ್ಟ್ ಕಲ್ಕತ್ತಾ, ಬಾಂಬೆ, ಮದ್ರಾಸ್ ಇಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತಿನ ಸುಪ್ರೀಂ ಕೋರ್ಟ್ ಇಡೀ ದೇಶಕ್ಕೂ ಒಂದೇ ಇದೆ. ಬ್ರಿಟಿಷರ್ ಕಾಲದಲ್ಲಿ ಪ್ರಿವಿ ಕೌನ್ಸಿಲ್ ಅಂತ ಇತ್ತು. ಸೊ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಅಲ್ಲಿ ಬೇರೆ ಬೇರೆ ನಿಗದಿತ ಆಗಿತ್ತು. ಆದ್ರೆ ಇಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಇಡೀ ದೇಶಕ್ಕೆ ಒಂದೇ ಅಂತ ಬರ್ತದ. ಇದು ಯಾವಾಗ ಬರ್ತದೆ? ಇವತ್ತಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡೋದಾದ್ರೆ 1935ರ ಕಾಯ್ದೆ ಒಳಗಡೆ 1937ರಲ್ಲಿ ಫೆಡರಲ್ ಪಬ್ಲಿಕ್ ಸರ್ವಿಸ್ ಅಂತ ಬರ್ತದೆ. ಅಲ್ಲಿ ಫೆಡರಲ್ ಕೋರ್ಟ್ ಅಂತ ಸ್ಟಾರ್ಟ್ ಆಗ್ತದೆ. ಆವಾಗಿನ ಕೋರ್ಟ್ಗಳು ಅತ್ಯುನ್ನತ ನ್ಯಾಯಾಲಯ ಆಗಿತ್ತು. ಅದನ್ನ ಇವತ್ತು ನಾವು ಅನುಸರಿಸ್ತಾ ಬರ್ತಾ ಹೋಗ್ತೇವೆ. ಅದು 1950 ಜನವರಿ 26ಕ್ಕ ನಮ್ಮ ಒಂದು ಸುಪ್ರೀಂ ಕೋರ್ಟ್ ಸ್ಟಾರ್ಟ್ ಆಗ್ತದ, ಬಟ್ ಜನವರಿ 28ಕ್ಕ ಅದು ಕಾರ್ಯಾರಂಭ ಮಾಡ್ತದ ಅಂತ ಹೇಳ್ತೇವೆ. ಇನ್ ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಥವಾ ಮಂತ್ರಿಮಂಡಲವನ್ನು ನೇಮಕ ಮಾಡೋರು ಯಾರು? ರಾಷ್ಟ್ರಪತಿಗಳು. ಯಾರ ಸಲಹೆ ಮೇರೆಗೆ ಅಂದ್ರೆ ಪ್ರಧಾನಿ ಸಲಹೆ ಮೇರೆಗೆ. ಇನ್ನು ಸಂಸತ್ತು ಅಂದ್ರೆ ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ. ಲೋಕಸಭೆ ಜನರಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ಅಂತ ನೋಡ್ತಾ ಬರ್ತೇವೆ. ರಾಜ್ಯಸಭೆ ಇಂಡೈರೆಕ್ಟ್ ಆಗಿ ಎಲ್ಲ ರಾಜ್ಯಗಳ ಶಾಸಕಾಂಗದ, it means ವಿಧಾನಸಭೆಯ ಸದಸ್ಯರಿಂದ ಆಯ್ಕೆ ಆಗ್ತದೆ ಅಂತ ನೋಡ್ತಾ ಬರ್ತೀವಿ. ಎಸ್, ನೆಕ್ಸ್ಟ್ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಕಲ್ಪಿಸಲಾಗಿರುವ ಮೂರು ರೀತಿಯ ಸೇವೆಗಳು ಯಾವುವು? ಮೂರು ರೀತಿಯ ಸೇವೆಗಳು ನೋಡ್ರಿ, ನೌಕಾಪಡೆ ಸೇವೆ, ವಾಯುಪಡೆ, ಸೇನಾಪಡೆ ಅಂತ ಇದೆ. ನಾಗರಿಕ ಸೇವೆ ಇದೆ, ಮಿಲಿಟರಿ ಸೇವೆ, ಅರೆ ಸೈನಿಕ ಸೇವೆ, ಅಖಿಲ ಭಾರತ ಸೇವೆಗಳು, ಕೇಂದ್ರ ಸೇವೆಗಳು, ರಾಜ್ಯ ಸೇವೆಗಳು, ಪ್ರಥಮ ದರ್ಜೆ ಸೇವೆ, ದ್ವಿತೀಯ ದರ್ಜೆ, ತೃತೀಯ ದರ್ಜೆ ಅಂತ ಬರ್ತದೆ. ಅಂದ್ರೆ ಆಲ್ ಇಂಡಿಯಾ ಸರ್ವಿಸಸ್ ಅಂತ ಬರ್ತಾ ಹೋಗ್ತದೆ. ಆಲ್ ಇಂಡಿಯಾ ಸರ್ವಿಸಸ್ ಅಂತ ಬರ್ತಾ ಹೋಗ್ತದೆ. ಇದು ಭಾರತದ ಸಂವಿಧಾನದಲ್ಲಿ ನಾವು ಭಾಗ 14 ಅಂತ ನೋಡ್ತೀವಿ. 14ನೇ ಭಾಗದಲ್ಲಿ ಏನಾಗ್ತದೆ, ರಾಜ್ಯ ಮತ್ತು ಅದರ ಅಧೀನ ಸೇವೆಗಳು, ರಾಜ್ಯ ಮತ್ತು ಅದರ ಅಧೀನ ಸೇವೆಗಳು ಅಂತ ಬರ್ತಾ ಹೋಗ್ತದೆ ಒಂದು ಚಾಪ್ಟರ್, ಅಧೀನ ಸೇವೆಗಳು. ಅಂದ್ರ ಇಲ್ಲಿ ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ, ಕೇಂದ್ರಾಡಳಿತ ಪ್ರದೇಶ, ಕೇಂದ್ರ ರಾಜ್ಯಗಳ ಸಂಬಂಧ ಎಲ್ಲವನ್ನ ನೋಡ್ತಾ ಹೋಗ್ತೇವೆ. ನೋಡುವ ಸಂದರ್ಭದಲ್ಲಿ ದೇಶದ ಆಡಳಿತ ವ್ಯವಸ್ಥೆಯನ್ನ, ಬ್ಯೂರೋಕ್ರಸಿಯನ್ನು ಸ್ಟ್ರಾಂಗ್ ಮಾಡ್ಬೇಕಂತ ಆಗ್ತದೆ. ಸಂವಿಧಾನ ರಚನಾ ಸಭೆಯಲ್ಲೂ ಕೂಡ ಚರ್ಚೆ ಆಗ್ತದೆ. ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಈ ಆಲ್ ಇಂಡಿಯಾ ಸರ್ವಿಸಸ್ ಗಳ ಬಗ್ಗೆ ಮಾತಾಡ್ತಾ ಹೋಗ್ತಾರೆ, ಅವುಗಳ ಬಗ್ಗೆ ಕಾನ್ಫರೆನ್ಸ್ ಗಳನ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಅವರು ಭಾರತದಲ್ಲಿ ಅಧಿಕೃತವಾಗಿ ಆಲ್ ಇಂಡಿಯಾ ಸರ್ವಿಸಸ್, ಅಖಿಲ ಭಾರತ ಸೇವೆಗಳು ಬರೋದಕ್ಕೆ ಕಾರಣೀಭೂತರಾದವರು ಯಾರಪ್ಪ ಅಂತಂದ್ರೆ that is Sardar Vallabhbhai Patel. ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್. ವಲ್ಲಭಾಯ್ ಪಟೇಲ್ ಅನ್ನೋರು ಬರ್ತಾ ಹೋಗ್ತಾರೆ. ಪಟೇಲ್ ಅಂತ ಬರೀತೀವಿ. ಇವ್ರಿಗೆ ಏನಂತೀವಿ? ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಭಾರತ ದೇಶದಲ್ಲಿ ರಾಜ್ಯಗಳು ಚದುರು ಹೋಗಿತ್ತು, ಇವರ ನೇತೃತ್ವದಲ್ಲಿ ಎಲ್ಲ ಒಂದಾಗ್ತದೆ. ಸೊ ಅವ್ರು ಏನ್ ಮಾಡ್ತಾರೆ, ಈ ಮೂರನೇ ಆಪ್ಷನ್ಸ್ ಇದಕ್ಕೆ ಸರಿಯಾದ ಉತ್ತರ. ಅಖಿಲ ಭಾರತ ಸೇವೆಗಳು, ಕೇಂದ್ರ ಸೇವೆಗಳು, ರಾಜ್ಯ ಸೇವೆಗಳು ಅಂತ ಇಲ್ಲಿ ಬರ್ತಾ ಹೋಗ್ತದೆ. ಈಗ ನೋಡ್ರಿ, ಒಂದು ಆಲ್ ಇಂಡಿಯಾ ಸರ್ವಿಸಸ್ ಅಂತ ಬರ್ತದ, ಇಲ್ಲಿ IAS ಅಂತ ಬರ್ತಾ ಹೋಗ್ತದ, IPS ಅಂತ ಬರ್ತಾ ಹೋಗ್ತದ, IPS ಅಂತ ಬರ್ತದ, ಇನ್ನೊಂದು IFS ಅಂತ ಬರ್ತಾ ಹೋಗ್ತದ. ಈ IAS Indian administrative service ಅಂತ ಬರ್ತದ, ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತ ಬರ್ತದ, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂತ ಬರ್ತದ. ಇವು ಮೂರು ಕೂಡ ಏನಂತಂದ್ರೆ ಆಲ್ ಇಂಡಿಯಾ ಸರ್ವಿಸ್, ಇಡೀ ದೇಶಕ್ಕೆ ಸಂಬಂಧಪಟ್ಟಂಗ ಆಗಿರ್ತದ. ಇವುಗಳ ಪರೀಕ್ಷೆ ನಡೀತದ, ಇವುಗಳಿಗಾಗಿ ಪರೀಕ್ಷೆ ನಡೀತದ. ಅದಕ್ಕೆ ನಡೆಸ್ತಕ್ಕಂಥದ್ದು ಯಾವ್ದಂದ್ರ UPSC ಅಂತ ಕರೀತಾರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಬರ್ತಾ ಹೋಗ್ತದೆ. ಇದು 1919ರ ಕಾಯ್ದೆಯ ಅನುಗುಣವಾಗಿ 1926ರಲ್ಲಿ ಸ್ಥಾಪನೆ ಆಗ್ತದೆ. ಅವತ್ತು ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಭಾರತದಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ, ಕ್ವಶನ್ ಆಗೈತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಂತ ಬರ್ತಾ ಹೋಗ್ತಾವಲ್ಲ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಯಾವ ಕಾನೂನಿನ ಮೂಲಕ ಭಾರತೀಯರಿಗೆ ಅವಕಾಶ ಕೊಟ್ರು ಅಂತ ನೋಡುದಾದ್ರ 1853ರ ಕಾಯ್ದೆಯ ಪ್ರಕಾರವಾಗಿ ಭಾರತೀಯರಿಗೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಅನ್ನು ಬರೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಕಾಯ್ದೆ ಅಂತ ಕರೀತಾ ಬರ್ತೇವೆ. ಹಾಗಾದ್ರೆ ಇದೇ 1863ರಲ್ಲಿ ಮೊದಲ ಬಾರಿಗೆ ಭಾರತೀಯ ಒಬ್ಬ ICS exams ಗಳನ್ನ ಕ್ಲಿಯರ್ ಮಾಡ್ತಾ ಹೋಗ್ತಾರೆ. ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಬ್ರದರ್ ಆಗಿರ್ತಕ್ಕಂತಹ ಸತ್ಯೇಂದ್ರನಾಥ್ ಟ್ಯಾಗೂರ್, ಸುರೇಂದ್ರ ಅಲ್ಲ, ಸತ್ಯೇಂದ್ರನಾಥ್ ಟ್ಯಾಗೂರ್ ಅವರು ಫಸ್ಟ್ ICS ಅನ್ನ ಪಾಸ್ ಮಾಡಿದ ಮೊದಲ ಭಾರತೀಯ ವ್ಯಕ್ತಿ ಅಂತ ನಾವಿಲ್ಲಿ ಅವ್ರಿಗೆ ಏನ್ ಮಾಡ್ತೀವಿ, ಕರಿತಾ ಬರ್ತೀವಿ. ಸೊ ಹಾಗಾಗಿ IAS, IPS ಮತ್ತು IFS ಗಳು ಆಲ್ ಇಂಡಿಯಾ ಸರ್ವಿಸಸ್ ಅಂತ ಕರಿತಾ ಬರ್ತೀವಿ. ಇನ್ನು ಕೇಂದ್ರ ಸೇವೆಗಳು ಅಂತ ಬರ್ತವೆ. ಏನು ಕೇಂದ್ರ ಸೇವೆಗಳು ಅಂತ ಬರ್ತವೆ. ಇದನ್ನ ಯಾರು ನಡೆಸ್ತಾರೆ ಅಂದ್ರೆ ಇದೇ UPSC under ಅಲ್ಲಿ ನಡೆಸ್ತಾ ಹೋಗ್ತದೆ. UPSC SC ಅಲ್ಲೇ ನಡೆಸ್ತಾರೆ. ಅದಕ್ಕೆ SSC ಅಂತ ಕರೀತಾರೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇರ್ತದ. ಇದನ್ನ ನಡೆಸ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಅಧೀನದಲ್ಲೇ ಕೆಲವು ನಿರ್ವಹಿಸ್ತಾರೆ, ಅವರೇ ಅವರ ನಿರ್ವಹಣೆ ಮಾಡ್ತಾರೆ. ಆದ್ರೆ ಈ ಆಲ್ ಇಂಡಿಯಾ ಸರ್ವಿಸಸ್ ಅನ್ನ ನೇಮಕ ಮಾಡೋದು ಕೇಂದ್ರ ಸರ್ಕಾರನೇ ಹೊರತು, ಆದ್ರೆ ಅವರು ಕೆಲಸ ಮಾಡೋದು ರಾಜ್ಯ ಸರ್ಕಾರಗಳ ಅಧೀನದಲ್ಲಿ. For example IAS officer, IPS ಆಫೀಸರ್ಸ್ಗಳು government of India appoint ಮಾಡಿ ಕಳಿಸುತ್ತೆ, ನಥಿಂಗ್ ಬಟ್ UPSC ಮಾಡಿ ಕಳಿಸ್ತದೆ. ಆದ್ರೆ ಅವ್ರು ಎಲ್ಲಿ ಬರ್ತಾರೆ? ರಾಜ್ಯಗಳಿಗೆ ಬರ್ತಾರೆ. ಫಾರ್ ಎಕ್ಸಾಂಪಲ್ ಕರ್ನಾಟಕ ಅಂದ್ರೆ ಕರ್ನಾಟಕ ಕೇಡರ್ ಅಂತ ಬರ್ತಾ ಹೋಗುತ್ತೆ, ಕೇಡರ್ ಅಂತ ಬರ್ತವೆ. ಆ ಕೇಡರ್ ಅಲ್ಲಿ ಸೆಲೆಕ್ಷನ್ ಆಗಿರ್ತಾರೆ, ಯಾವ ರಾಜ್ಯ ಅಂತ ಕೇಡರ್ ಆಗಿರ್ತದೆ, ಅಲ್ಲಿ ಬಂದು ಅಲ್ಲಿ ಸೇವೆ ಮಾಡ್ತಾರೆ. ಬಟ್ ಇವ್ರಿಗೆ ಕಂಟ್ರೋಲ್ ಸ್ಟೇಟ್ ಗವರ್ಮೆಂಟ್ ಇರ್ತದೆ, ಯೂನಿಯನ್ ಗವರ್ಮೆಂಟ್. ಬಟ್ ಫೈನಲಿ ಆಗಿ ಅಲ್ಟಿಮೇಟ್ ಆಗಿ ಇವ್ರ ಮೇಲೆ ಹೈಯರ್ ಪವರ್ ಇರೋದೆಲ್ಲ ಯೂನಿಯನ್ ಗವರ್ನಮೆಂಟ್ಗೆ. ಆದ್ರೆ ಇಲ್ಲಿರ್ತಕ್ಕಂಥ ವರ್ಗಾವಣೆ ಮಾಡೋದು, ಅವ್ರು ಪ್ರಮೋಷನ್ ಕೊಡೋದಾಗಿರ್ಬೋದು, ಅಲ್ಲಿರ್ತಕ್ಕಂಥ ಬೇಸಿಕ್ಸ್ ಆಗಿ ಅವರನ್ನ ನಿರ್ವಹಣೆ ಮಾಡ್ಕೊಳ್ತಕ್ಕಂಥದ್ದು ಯಾರಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್, PSI, DYSP ಇವೆಲ್ಲ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಸ್ಟೇಟ್ ಸರ್ವಿಸ್ ಕಮಿಷನ್ ಒಳಗೆ ಬರ್ತಾ ಹೋಗ್ತದೆ. ಆದ್ರೆ ಇಲ್ಲಿ ಇವ್ರನ್ನ ನಿರ್ವಹಣೆ ಮಾಡೋದು ಎರಡು, ನೇಮಕ ಮಾಡೋದು ಯೂನಿಯನ್ ಗವರ್ಮೆಂಟ್. ಬಟ್ ಇವ್ರಿಗೆ ವೇತನ ಸಮ ಎಲ್ಲ ಆಗೋದು ರಾಜ್ಯದಿಂದಾನೇ ಆಗ್ತದೆ, ರಾಜ್ಯದಿಂದಾನೇ ಆಗ್ತಾ ಬರ್ತದೆ. ಇದು ಕೇಂದ್ರ, ಇದು ಏನು ಆಲ್ ಇಂಡಿಯಾ ಸರ್ವಿಸಸ್. ಇದು UPSC ಅಲ್ಲಿ ಅಂಡರ್ ಅಲ್ಲಿ ಬರ್ತಕ್ಕಂಥ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮಾಡೋದು ಕೇಂದ್ರ ಸರ್ಕಾರ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ರೈಲ್ವೆ ಅಂತ ಇದೆ, ರೈಲ್ವೆಯಲ್ಲಿ ಎಲ್ಲ ಕೇಂದ್ರನೇ ನೇಮಕ ಮಾಡುತ್ತೆ, ಅವರೇ ಕೆಲಸ ನಿರ್ವಹಿಸ್ತಾರೆ, ಅವ್ರಲ್ಲೇನೆ ಕೆಲ ಕಾರ್ಯಗಳು ಆಗ್ತಾ ಹೋಗ್ತದೆ. ನೆಕ್ಸ್ಟ್ ಬರೋದು ಇಲ್ಲಿ ರಾಜ್ಯ ಸೇವೆಗಳು. ಫಾರ್ ಎಕ್ಸಾಂಪಲ್ ನಮ್ಮ KPSC, Karnataka State Public Service Commission, PSC ಅಂತ ಕರೀತಾರೆ, ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಲ್ಲ ರಾಜ್ಯದೊಳಗೆ ಇರ್ತಾವ. ಫಾರ್ ಎಕ್ಸಾಂಪಲ್ ಇಲ್ಲಿ KAS exams ಗಳು ನಡೆಸ್ತಾ ಹೋಗ್ತದ, ಇಲ್ಲಿ ಪ್ರಿಲಿಮಿನರಿ ಮೇನ್ಸ್ ಇಂಟರ್ವ್ಯೂ ಅಂತ ಬರ್ತಾ ಹೋಗ್ತದ. ಇಲ್ಲೂ ಕೂಡ ವಿವಿಧವಾದ ABCD ಅನ್ನುವಂತ ಗ್ರೇಡ್ಗಳಿರ್ತಾವೆ, ಇದನ್ನ ರಾಜ್ಯಗಳು ನಡೆಸ್ಕೊಂಡು ಹೋಗ್ತವೆ ಅಂತ ನೋಡ್ತೇವೆ. ನೆಕ್ಸ್ಟ್ ಭಾರತದಲ್ಲಿ ಪಂಚಾಯತ್ ರಾಜ್ ಸಂದರ್ಭದಲ್ಲಿ ಡಿಸೆಂಬರ್ 24, 1996ರ ದಿನಾಂಕ ಈ ಕೆಳಗಿನ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಭಾರತದಲ್ಲಿ ಪಂಚಾಯತ್ ರಾಜ್ ಸಂದರ್ಭದಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಇದು? 19 ಸ್ವಲ್ಪ ದಿನಾಂಕ ತಪ್ಪಾಗಿದೆ, ಇದು ಏನಾಗ್ಬೇಕಿತ್ತು ಅಂತಂದ್ರೆ ಏಪ್ರಿಲ್ 24 1993 ಅಂತ ಕರಿತಾ ಬರ್ತೀವಿ. ಸೊ ಇದು ಎದಕ್ಕಂತಂತಂದ್ರ ಒಂದನೇ ಆಪ್ಷನ್ಸ್ ಕರೆಕ್ಟ್ ಆಗಿರ್ತದೆ. ಯಾಕಂದ್ರೆ 73ನೇ ಸಾಂವಿಧಾನಿಕ ತಿದ್ದುಪಡಿ ಜಾರಿಗೆ ಮಾಡಿರ್ತಕ್ಕಂಥದ್ದಂತ ನಾವು ಕರಿತಾ ಬರ್ತೀವಿ. ಅಂದ್ರೆ ಪಂಚಾಯಿತಿ ಅಂತಕ್ಕಂಥದ್ದು ಬರ್ತದೆ. ಏನು? ಪಂಚಾಯತ್. ಪಂಚಾಯತ್ ಅನ್ನೋದಕ್ಕೆ ಅದರದ್ದೇ ಆದಂತ ಇತಿಹಾಸ ಉಂಟು ನಮ್ಮಲ್ಲಿ, ಅದರದ್ದೇ ಆದಂತ ಇತಿಹಾಸ ಉಂಟು. ಭಾರತದ ಸಂವಿಧಾನದಲ್ಲಿ 40ನೇ ವಿಧಿ ಹೇಳ್ತದೆ ಏನಂದ್ರೆ ಪಂಚಾಯಿತಿಗಳ ಬಗ್ಗೆ ಹೇಳ್ತಾ ಬರ್ತದ. ಅಂದ್ರೆ 40ನೇ ವಿಧಿ ಅಂತ ನೋಡೋದಾದ್ರೆ DPSP ಅಂತ ನೋಡ್ತೀವಿ, ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಅಂತ ನೋಡ್ತಾ ಬರ್ತೀವಿ. ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಅಲ್ಲಿ ಏನಿತ್ತಪ್ಪ ಅಂದ್ರೆ ಪಂಚಾಯಿತಿಗಳ ಬಗ್ಗೆ ಇತ್ತು. ಆದ್ರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ ಇರತಕ್ಕಂಥದ್ದನ್ನ ಕಡ್ಡಾಯವಾಗಿ ಜಾರಿಗೆ ತರಲಿಕ್ಕಾಗಲ್ಲ. Because ಈ DPSPಗಳು ಏನಾಗಿರ್ಲಿಲ್ಲ ಅಂದ್ರೆ ನ್ಯಾಯಾಂಗದ ರಕ್ಷಣೆಯನ್ನು ಒಳಪಟ್ಟಿರಲಿಲ್ಲ, ನ್ಯಾಯಾಂಗದ ರಕ್ಷಣೆಗೆ ಒಳಪಟ್ಟಿರಲಿಲ್ಲ. ಸೊ ಹಾಗಾಗಿ ಸುಮಾರು ಸಲ ಪ್ರಯತ್ನ ನಡೀತದೆ. ನಡೆದ ನಂತರದಲ್ಲಿ 1992ರಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿ ಆಗ್ತದೆ. ಪಂಚಾಯತ್ ಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಬಿಲ್ ಪಾಸ್ ಆಗ್ತದೆ. ಯಾವಾಗ? 1992. ಅದಕ್ಕೆ 73ನೆಯ ಸಂವಿಧಾನಿಕ ತಿದ್ದುಪಡಿ, 73ನೆಯ ಸಂವಿಧಾನಿಕ ತಿದ್ದುಪಡಿ ಅಂತ ಕರಿತೀವಿ, ತಿದ್ದುಪಡಿ ಅಂತ ಕರಿತೀವಿ. ತಿದ್ದುಪಡಿ ಜಾರಿ ಆಗ್ತದೆ. ಇದು ಆಗಿ ನೆಕ್ಸ್ಟ್ 1993 ಒಳಗ ರಾಷ್ಟ್ರಪತಿಯಿಂದ ಪರ್ಮಿಷನ್ ತಗೊಳ್ತದ. ಪರ್ಮಿಷನ್ ತಗೊಂಡು ಭಾರತದಲ್ಲಿ 3 ಟೈರ್ ಅಲ್ಲಿ ಪಂಚಾಯತಿ ಆಗ್ತದ. ಒಂದು ಗ್ರಾಮ ಪಂಚಾಯತಿ, ಇನ್ನೊಂದು ತಾಲೂಕು ಪಂಚಾಯತಿ, ಇನ್ನೊಂದು ಜಿಲ್ಲಾ ಪಂಚಾಯತಿ, ಇನ್ನೊಂದು ಜಿಲ್ಲಾ ಪಂಚಾಯತಿ ಅಂತಕ್ಕಂಥದ್ದು ಇಲ್ಲಿ ಪ್ರಾರಂಭವಾಗ್ತಕ್ಕಂಥದ್ದನ್ನ ನಾವೇನ್ ಮಾಡ್ತೀವಿ, ನೋಡ್ತಾ ಬರ್ತೇವೆ. ಇಲ್ಲಿ ಇದೇನಾಗಿರ್ತದ, 5 ವರ್ಷಕ್ಕೊಮ್ಮೆ ಚುನಾವಣೆಗಳು ನಡೀತಾ ಹೋಗ್ತವೆ. ಇಲ್ಲಿ ಚುನಾವಣೆ ನಿಲ್ಬೇಕಂದ್ರೆ ಮಿನಿಮಮ್ 21 ಇಯರ್ಸ್ ಆಗಿರ್ಬೇಕು. ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಕಂದ್ರೆ 18 ಇಯರ್ ಆಗಿರ್ಲೇಬೇಕು. 18 ಇಯರ್ ಆದಾಗ ಮಾತ್ರ ಚುನಾವಣೆಯಲ್ಲಿ ವೋಟ್ ಹಾಕ್ಲಿಕ್ಕೆ ಬರ್ತದ ಅಂತ ನಾವು ನೋಡ್ತಾ ಬರ್ತೀವಿ. ಇಲ್ಲಿ ಏನಾಗಿರ್ತದೆ, ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಾದಂತಹ ಪಕ್ಷಗಳ ಆಧಾರದ ಮೇಲೆ ಇರಲ್ಲ, ಈ ಎರಡುಗಳಲ್ಲಿ ಪಕ್ಷ ಇರ್ತದೆ ಅಂತ ನೋಡ್ತಾ ಬರ್ತೇವೆ. ಹಾಗಾದ್ರೆ ಭಾರತದಲ್ಲಿ ಮೊದಲ ಪಂಚಾಯತಿ ಪ್ರಾರಂಭವಾಗಿದ್ದು ಯಾವಾಗ ಅಂದ್ರೆ 1959 ಅಕ್ಟೋಬರ್ 2ನೇ ತಾರೀಕಿಗೆ ಎಲ್ಲಂದ್ರೆ ರಾಜಸ್ಥಾನದ ನಾಗೂರು ಅಂತಕ್ಕಂಥಲ್ಲಿ, ರಾಜಸ್ಥಾನದ ನಾಗೂರು ಅನ್ನುವಂಥದ್ರಲ್ಲಿ ಏನಾಗ್ತದೆ, ಪಂಚಾಯತಿ ಪ್ರಾರಂಭವಾಗಿರತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ತಾ ಬರ್ತೇವೆ. ಹಾಗಾದ್ರೆ ಪಂಚಾಯತಿಗೆ ಸಂವಿಧಾನಿಕ ಸ್ಥಾನಮಾನವನ್ನು ಕೊಟ್ಟರಲ್ಲ, ಹಾಗಾದ್ರೆ ಯಾವ ಯಾವ ಭಾಗದಲ್ಲಿ ಸೇರ್ಪಡೆ ಮಾಡಿದ್ರು ಪಂಚಾಯತಿ ಅನ್ನೋದನ್ನ ನೋಡೋದಾದ್ರೆ ಭಾಗ 9ರಲ್ಲಿ ಏನ್ ಮಾಡಿದ್ರು, ಪಂಚಾಯಿತಿಯನ್ನ ಸೇರ್ಪಡೆ ಮಾಡಿದ್ರು. ಹಾಗಾದ್ರೆ ಪಂಚಾಯಿತಿ ಬಗ್ಗೆ ವಿಧಿ 243ರಿಂದ ಪ್ರಾರಂಭವಾಗಿ 243 ಓ ತನಕ ಬರ್ತದೆ. ಇಲ್ಲಿ ಓ ತನಕ ಇವೆಲ್ಲ ಪಂಚಾಯತಿ ಬಗ್ಗೆ ಹೇಳ್ತಾ ಬರ್ತದೆ. ಅಷ್ಟೇ ಅಲ್ಲದೆ ಭಾರತದ ಸಂವಿಧಾನಕ್ಕೆ 11ನೆಯ ಅನುಸೂಚಿಯನ್ನು ಕೂಡ ಸೇರ್ಪಡೆ ಮಾಡ್ತಾರೆ. 11ನೆಯ ಅನುಸೂಚಿಯನ್ನಾಗಿ ಕೂಡ ಇಲ್ಲಿ ಸೇರ್ಪಡೆ ಮಾಡ್ತಾ ಬರ್ತೀವಿ. ಇನ್ನು ಅಶೋಕ್ ಮೆಹ್ತಾ ಸಮಿತಿ ಮಂಡನೆ ಆಗಿರ್ತಕ್ಕಂಥದ್ದಂತಂದ್ರೆ ಅದು 1977-78ರಲ್ಲಾಗತ್ತ. ಇದು ಓನ್ಲಿ 2 ಟೈರ್ ಪಂಚಾಯತಿ ಮಾಡ್ತದ. ಒಂದು ಮಂಡಲ್ ಪಂಚಾಯತಿ ಅಂತ ಬರ್ತದ, ಇನ್ನೊಂದು ಜಿಲ್ಲಾ ಪರಿಷತ್ ಅಂತ ಬರ್ತದ. ನೆಕ್ಸ್ಟ್ ಇದು ಪಂಚಾಯತಿ ಪ್ರದೇಶಗಳ ವಿಸ್ತರಣೆ ಅಂತ ಬರ್ತಾ ಹೋಗ್ತದ. ನೆಕ್ಸ್ಟ್ ಪಂಚಾಯತ್ ಇದೇನಂತಂದ್ರೆ ಫೆಸಾ ಆಕ್ಟ್ ಅಂತ ಬರ್ತಾ ಹೋಗ್ತದೆ. ನೆಕ್ಸ್ಟ್ ಜಿಲ್ಲಾ ಯೋಜನೆಗಳ ಸಮಿತಿಗಳ ಬಗ್ಗೆನೂ ಏನ್ ಮಾಡ್ತದ, ಕೆಲವೊಂದು ಸಮಿತಿಗಳು ಹೇಳ್ತವೆ ಜಿಲ್ಲಾ ಯೋಜನೆಗಳ. ಆಕ್ಚುಲಿ ಏನಂತಂದ್ರೆ ಈ LM Singhvi ಸಮಿತಿ ಅಂತ ಬರ್ತದೆ, ಜಿಲ್ಲೆಗಳೇ ಪ್ರಾಮುಖ್ಯತೆ ಕೊಡ್ತಾ ಹೋಗ್ತದೆ. ನೆಕ್ಸ್ಟ್ ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ಒಂದು ರಾಜ್ಯಸಭಾ ಸ್ಥಾನವನ್ನು ಹೊಂದಿದೆ? ರಾಜ್ಯಸಭಾ ದಾದ್ರಾ ನಗರ್ ಹವೇಲಿ, ದಮನ್ ದಿಯು, ಪುದುಚೇರಿ ಮತ್ತು ಲಕ್ಷದ್ವೀಪ. ನೋಡ್ರಿ, ಭಾರತ ದೇಶದಲ್ಲಿ ಪ್ರಸ್ತುತ ಒಟ್ಟು 28 ರಾಜ್ಯಗಳಿದಾವೆ, 28 ರಾಜ್ಯಗಳಿದಾವೆ ಅಂಡ್ 8 ಯೂನಿಯನ್ ಟೆರಿಟರಿಗಳಿದಾವೆ, ಯೂನಿಯನ್ ಟೆರಿಟರಿಗಳಿದಾವೆ. ಆದ್ರೆ 1956ರಲ್ಲಿ ಏನಾಗತ್ತೆ, ಭಾರತದ ಸಂವಿಧಾನಕ್ಕೆ 7ನೆಯ ಸಾಂವಿಧಾನಿಕ ತಿದ್ದುಪಡಿ ಆಗ್ತದೆ. 7ನೆಯ ಸಾಂವಿಧಾನಿಕ ತಿದ್ದುಪಡಿಯಾಗಿ ಅವತ್ತಿನ ಕಾಲಘಟ್ಟದಲ್ಲಿ ಎಷ್ಟಂದ್ರೆ 14 ರಾಜ್ಯಗಳಾಗ್ತವೆ ಅಂಡ್ 6 ಯೂನಿಯನ್ ಟೆರಿಟರಿಗಳಾಗ್ತಾ ಹೋಗ್ತವೆ. ದೆಹಲಿ ಆಗ್ತದೆ, ಅಂಡಮಾನ್ ನಿಕೋಬಾರ್ ಆಗ್ತದೆ, ಲಕ್ಕಡೀವ್, ಅಮಂಡಿವಿ ಅಂಡ್ ಮೆನಿಖಾಯ್ ಅಂತ ಆಗ್ತಾ ಬರ್ತದೆ, ಹಿಮಾಚಲ್ ಪ್ರದೇಶ ಆಗ್ತದೆ, ತ್ರಿಪುರ ಆಗ್ತದೆ. ಈ ರೀತಿ ಒಂದಿಷ್ಟು ಪ್ರದೇಶಗಳಾಗ್ತಾ ಹೋಗ್ತವೆ. ನಂತರ ಕಾಲಘಟ್ಟದಲ್ಲಿ ಬದಲಾವಣೆ ಆಗ್ತಾ ಆಗ್ತಾ ಇವತ್ತಿಗೆ 8 ಯೂನಿಯನ್ ಟೆರಿಟರಿಗಳು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲಿ ಈ ಯೂನಿಯನ್ ಟೆರಿಟರಿಗಳ ಅಂತಂದ್ರೆ ಕೇಂದ್ರಾಡಳಿತ ಪ್ರದೇಶಗಳು ಅಂತ ನಾವ್ ಹೇಳ್ತೀವಿ. ಏನು? ಕೇಂದ್ರಾಡಳಿತ ಪ್ರದೇಶ, ಕೇಂದ್ರಾಡಳಿತ ಪ್ರದೇಶ ಅಂತ ಅಂದ್ರೆ ಇಲ್ಲಿ ಹೆಸರಲ್ಲಿದೆ ಕೇಂದ್ರ, ಕೇಂದ್ರ ಸರ್ಕಾರ, ಆಡಳಿತ, ಅವರ ಆಡಳಿತ, ಪ್ರದೇಶ ಅವರಿಗೆ ಸಂಬಂಧಪಟ್ಟಿದೆ. ಅಂದ್ರೆ ಕೇಂದ್ರ ಸರ್ಕಾರ ನೇರವಾಗಿ ಆಡಳಿತವನ್ನ ಮಾಡ್ತಕ್ಕಂತಹ ಪ್ರದೇಶಗಳಂತ ಕರಿತೀವಿ. ಇಲ್ಲಿ ಪ್ರಮುಖವಾಗಿ ರಾಷ್ಟ್ರಪತಿಯ ನೇತೃತ್ವದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಅಡ್ಮಿನಿಸ್ಟ್ರೇಟರ್ ಅಂತಕ್ಕಂಥವರು ಇಲ್ಲೇನ್ ಮಾಡ್ತಾರೆ, ಕಾರ್ಯವನ್ನ ನಿರ್ವಹಿಸಿಕೊಂಡು ಹೋಗಿರ್ತಾರೆ. ಅಂತದ್ರಲ್ಲಿ 8 ಯೂನಿಯನ್ ಟೆರಿಟರಿಗಳಿದಾವೆ. ಇಲ್ಲಿ ರಾಜ್ಯಸಭೆಯ ಸ್ಥಾನಗಳ ಬಗ್ಗೆ ಮಾತಾಡೋದಾದ್ರೆ, ಕೇವಲ 3 ಯೂನಿಯನ್ ಟೆರಿಟರಿಗಳು ಮಾತ್ರ ರಾಜ್ಯಸಭೆಯ ಸ್ಥಾನವನ್ನು ಹೊಂದಿದ್ದಾವೆ. ಒಂದು ದೆಹಲಿ, 2 ಪುದುಚೇರಿ, 3 ಜಮ್ಮು ಮತ್ತು ಕಾಶ್ಮೀರ. ಸೊ ಇವಾಗ ಆನ್ಸರ್ ಆಬ್ವಿಯಸ್ಲಿ ಸಿಗ್ತದೆ, ಯಾಕಂದ್ರೆ 8 ಯೂನಿಯನ್ ಟೆರಿಟರಿ ಇದಾವ ಅಂದ್ರೆ ಅದ್ರೊಳಗೆ 3ಕ್ಕೆ ಮಾತ್ರ ಯೂನಿಯನ್ ಇದಾವೆ ರಾಜ್ಯಸಭಾ ಸ್ಥಾನದ. ಸೊ ಇದ್ರೊಳಗೆ ಯಾವ ಇದಾವೆ? ದೆಹಲಿ ಇಲ್ಲ ಅಂಡ್ ಜಮ್ಮು ಕಾಶ್ಮೀರ ಇಲ್ಲ, ಇರೋದು ಯಾವ್ದು? ಪುದುಚೇರಿ. ಸೊ ರೈಟ್ ಆನ್ಸರ್ ಏನಂದ್ರೆ ಪುದುಚೇರಿ.
ಪುದುಚೇರಿ ಮಾತ್ರ ಅಂತ ಕರಿತೀವಿ. ಇಲ್ಲಿ ದೆಹಲಿಗಿದೆ ಅಲ್ಲ, ದೆಹಲಿಗೆ 3 ಸ್ಥಾನಗಳು, ಪುದುಚೇರಿಗೆ 1 ಸ್ಥಾನಗಳು, ಜಮ್ಮು ಕಾಶ್ಮೀರಕ್ಕೆ 4 ಸ್ಥಾನಗಳು, ಟೋಟಲ್ 8 ಸ್ಥಾನಗಳಂತ ಬರ್ತಾವ. ಟೋಟಲ್ ಇಲ್ಲಿ ನೋಡೋದಾದ್ರೆ ರಾಜ್ಯಸಭೆಗೆ 245 ಸ್ಥಾನಗಳು ಬರ್ತಾವೆ. 245 ಸ್ಥಾನದೊಳಗೆ 12 ಸ್ಥಾನಗಳನ್ನ ಏನ್ ಮಾಡ್ತೀವಿ ನಾವು, ರಾಷ್ಟ್ರಪತಿಗಳು ನಾಮಕರಣ ಮಾಡ್ತಾರ. That is literature, art, science and social service. L ಅಂದ್ರೆ ಲಿಟ್ರೇಚರ್ ಅಂದ್ರೆ ಸಾಹಿತ್ಯ, ಎ ಅಂದ್ರೆ ಆರ್ಟ್ಸ್ ಕಲೆ, ಎಸ್ ಅಂದ್ರೆ ಸೋಷಿಯಲ್ ಸರ್ವಿಸ್ ಅಂದ್ರೆ ಸಮಾಜ ಸೇವೆ, ಇನ್ನೊಂದು ಎಸ್ ಅಂದ್ರೆ ಸೈನ್ಸ್ ಅಂತ ಬರ್ತಾ ಹೋಗ್ತದೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತವರನ್ನ ಏನ್ ಮಾಡ್ತಾರೆ, ರಾಷ್ಟ್ರಪತಿಗಳು 12 ಜನರನ್ನ ನಾಮಕರಣ ಮಾಡ್ತಾ ಹೋಗ್ತಾರೆ. ಇಲ್ಲಿ 245ರೊಳಗ 12 ಹೋಯ್ತು, 12 ಜನ ಇಲ್ಲಿ ಹೋಯ್ತಂದ್ರ ಉಳಿದಿದ್ದೆಷ್ಟಪ್ಪ ಅಂದ್ರೆ 233 ಜನ ಆಯ್ತು. ಈ 233 ಮತ್ತೆ ಎರಡು ತರ ಡಿವೈಡ್ ಮಾಡ್ತೀವಿ. ಎರಡು ತರ ಡಿವೈಡ್ ಮಾಡ್ತೀವಿ ಅಂದ್ರೆ 8 ಜನ ಯೂನಿಯನ್ ಟೆರಿಟರಿಯಿಂದ ಆಯ್ಕೆ ಆಗ್ತಾ ಬರ್ತಾರ. ಅಂದ್ರೆ ಏನ್ ಉಳಿದವ್ರು ಎಷ್ಟು, 225 ಜನ. 225 ಜನ ಯೂನಿಯನ್ ಟೆರಿಟರಿ ಸಾರಿ ರಾಜ್ಯಗಳಿಂದ ಹೋದ್ರೆ 8 ಜನ ಯೂನಿಯನ್ ಟೆರಿಟರಿಯಿಂದ ಬರ್ತಾರೆ, 12 ಜನ ಏನು literature, art, science and social service ಇಂದ ಬರ್ತಾ ಹೋಗ್ತಾರೆ. ಇನ್ನು ದಾದ್ರಾ ನಗರ್ ದಿಯು ದಮನ್, ದಾದ್ರಾ ನಗರ್ ಹವೇಲಿ ಅಂತ ಬರ್ತಾ ಹೋಗ್ತಾರೆ. ಏನು ದಾದ್ರಾ ನಗರ್ ಮತ್ತು ದಿಯು ದಮನ್ ನಗರ್ ಹವೇಲಿ ಅಂತ ಬರ್ತಾವೆ. ಇವು ಎರಡು ಸಪರೇಟ್ ಆಗಿತ್ತು, ದಾದ್ರಾ ನಗರ್ ಹವೇಲಿ, ನೆಕ್ಸ್ಟ್ ದಿಯು ಅಂಡ್ ದಮನ್ ಅನ್ನೋದು ಎರಡು ಬೇರೆ ಬೇರೆ ಯೂನಿಯನ್ ಟೆರಿಟರಿಗಳಾಗಿತ್ತು. ಆದ್ರೆ ಇತ್ತೀಚೆಗೆ 2020ನೇ ವರ್ಷಕ್ಕೆ ಸಂಬಂಧಪಟ್ಟಂತೆ ಇವು ಎರಡು ಏನಾಗಿತ್ತಂದ್ರ, ಹಿಂಗ ಗುಜರಾತ್ ಬರ್ತದಲ್ಲ ಇಲ್ಲಿ, ಸಾರಿ ಹಿಂಗೆ ಗುಜರಾತ್ ಏನು ಬರ್ತದಲ್ಲ, ಈ ಗುಜರಾತ್ ಅಲ್ಲಿ ಇಲ್ಲಿತ್ತವು ಅವೆರಡು ಒಂದ್ 35 ಕಿಲೋಮೀಟರ್ ರೇಂಜ್ ಒಳಗಿದ್ದು ಅವೆರಡನ್ನು ಸೇರಿಸಿ ಒಂದೇ ಯೂನಿಯನ್ ಟೆರಿಟರಿಯನ್ನ ಮಾಡಿರೋ ಕಾರಣ ನಾವು ನೋಡ್ತಾ ಬರ್ತೇವೆ. ಎಸ್, ನೆಕ್ಸ್ಟ್ ಲಕ್ಷದ್ವೀಪ ಅಂತಕ್ಕಂಥದ್ದು. ಲಕ್ಷದ್ವೀಪ ಅಂತಕ್ಕಂಥದ್ದು ಭಾರತದ ಈ ಪ್ರದೇಶದಲ್ಲಿ ಇರತಕ್ಕಂಥದ್ದು ಲಕ್ಷದ್ವೀಪ. ಅದ್ರ ಹಳೆ ಹೆಸರು ಏನಪ್ಪಾ ಅಂತ ಕೇಳ್ಬೋದು. ಲಕಡೀವ್, ಅಮಂಡಿವಿ ಅಂಡ್ ಮಿನಿಕಾಯ್ ಅನ್ನೋದು ಹಳೆಯ ಹೆಸರಾಗಿತ್ತು. ಅದನ್ನ ನೆಕ್ಸ್ಟ್ ನಾವು 1973 ಲಕಡೀವಿ, ಮಿನಿಕಾಯ್, ಅಮಂಡಿವಿ ಇರೋದನ್ನ ಏನ್ ಮಾಡ್ತೀವಿ, ಲಕ್ಷದ್ವೀಪ ಅಂತ ಮಾಡ್ತಾ ಬರ್ತೀವಿ. ಲಕ್ಷದ್ವೀಪ ಅಂತ ಮಾಡ್ತಾ ಬರ್ತೀವಿ. ಈ ಲಕ್ಷದ್ವೀಪಕ್ಕಾಗಿರಬಹುದು, ಈ ದಿಯು ದಮನ್ ದಾದ್ರಾ ನಗರ್ ಹವೇಲಿ ಆಗಿರಬಹುದು, ಚಂಡೀಗಢಗಾಗಿರಬಹುದು, ಇಲ್ಲಿ ಪ್ರಮುಖವಾಗಿ ಆಡಳಿತಗಾರ ಅಂತಕ್ಕಂಥವರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಇನ್ನು ಉಳಿದಿರತಕ್ಕಂಥ ಐದುಗಳಿಗೆ ಏನಿದಾವಲ್ಲ ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅನ್ನೋರನ್ನ ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರ ಅಂತ ನಾವೇನ್ ಮಾಡ್ತೀವಿ, ನೋಡ್ತಾ ಬರ್ತೀವಿ ಅಂತ ಹೇಳ್ತಾ ಇರ್ತೇನೆ. ನೆಕ್ಸ್ಟ್ ಮುಂದಿನ ಕ್ಲಾಸಸ್ ಅಲ್ಲಿ ಮುಂದಿನ ಮತ್ತಷ್ಟು ಪ್ರಶ್ನೆಗಳನ್ನ ತರ್ತಾ ಹೋಗೋಣ. Thank you.